Hukkeri KEB ಚುನಾವಣೆ ನಿಮಿತ್ತವಾಗಿ ಸಂಕೇಶ್ವರದಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪೆನಲ್ನ ವತಿಯಿಂದ ಏರ್ಪಡಿಸಿದ ಸಭೆಯಲ್ಲಿ ಸರ್ವ ಸಮುದಾಯಗಳ ಜನರು ಭಾಗವಹಿಸಿದರು. ಸಭೆಯಲ್ಲಿ ಡಿಸಿಸಿ ಬ್ಯಾಂಕ್ನ ಹುಕ್ಕೇರಿ ತಾಲೂಕಿನ ಅಭ್ಯರ್ಥಿ Rajendra Patil ಮಾತನಾಡಿ, ಕಳೆದ 30 ವರ್ಷಗಳಿಂದ ಸಹಕಾರಿ ಸಂಸ್ಥೆಗಳು ತಮ್ಮ ಹಿಡಿತದಲ್ಲಿ ಇಟ್ಟುಕೊಂಡಿದ್ದವರು ಅಭಿವೃದ್ಧಿ ವಿಷಯಗಳನ್ನು ಬಿಟ್ಟು ಜಾತಿ ರಾಜಕಾರಣಕ್ಕೆ ಇಳಿದಿದ್ದಾರೆ ಎಂದು ಆರೋಪಿಸಿದರು.
ನಮ್ಮ ಸಂಕೇಶ್ವರ ಹಾಗೂ ಹುಕ್ಕೇರಿಯಲ್ಲಿ ನಡೆದಂಥ ಚುನಾವಣೆಯಲ್ಲಿ ಜಾತಿ, ಭಾಷಾ, ಹೊರಗಿನವರು, ಒಳಗಿನವರು, ಯಾಕೆ ಇದು ಬಿಟ್ಟು ಬೇರೆ ಏನಾದರೂ ವಿಷಯ ಇಲ್ಲ ನಿಮ್ಗೆ? ಈ ಸಂಘ ಸಂಸ್ಥೆಯಲ್ಲಿ ಬೇರೆ ವಿಷಯ ಅದಲ್ಲ, ಅಭಿವೃದ್ಧಿ ಪರವಾದಂಥ ವಿಷಯ ಬಗ್ಗೆ ಚರ್ಚೆ ಮಾಡ್ರಿ. ಯಾರ ಎಲ್ಲಿಂದ ಬಂದರು, ಇದು ಸ್ವತಂತ್ರ ಭಾರತ, ಪ್ರಜಾಪ್ರಭುತ್ವ ದೇಶ, ಇಲ್ಲಿ ಯಾರನ್ನು ಎಲ್ಲಿಂದನೂ ಬರ್ಬೋದು. ನಮ್ಮ ದೇಶನಾಗಿನವ್ರು ಇದ್ರಾಯ್ತು. ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರು ನಮ್ಮ ತಾಲೂಕಿನ ಒಂದು ವಿಧಾನಸಭೆ ಕ್ಷೇತ್ರದಿಂದ ಸುಮಾರು 3-4 ಸಲ ಆಯ್ಕೆ ಆಗಿ ಬಂದಿದ್ದಾರೆ. ಜನ ಅವ್ರನ್ನ ಸ್ವೀಕರಿಸಿದ ನಂತರ ನಾವು ಹೊರಗಿನವ್ರಂತ ಅನ್ನಕ್ ಬರಂಗಿಲ್ಲ. ಯಾಕಂದ್ರೆ ಪ್ರಜಾಪ್ರಭುತ್ವ ದೇಶದಲ್ಲಿ ನಮ್ಮ ನಂಬಿಕೆ ಇದೆ. ಪ್ರಜಾಪ್ರಭುತ್ವ ದೇಶದಲ್ಲಿ ಹಾಗೂ ಆ ಒಂದು ಘಟನೆಯಲ್ಲಿ ನಾವು ವಿಶ್ವಾಸ ಇಟ್ಟಾಗ ನಾವು ಅವ್ರು ಹೊರಗಿನವ್ರಂತ ಅನ್ನಕ್ ಬರಂಗಿಲ್ಲ. ಅದಕ್ಕೆ ದಯವಿಟ್ಟು ಈ ಎಲ್ಲ ವಿಷಯಗಳನ್ನ ಜನರಿಗೆ ನೀವು ಹೇಳಿ ದಾರಿ ತಪ್ಪಿಸೋದು ಬಿಟ್ಟು ಸಂಘ ಸಂಸ್ಥೆಯಲ್ಲಿ ಏನಿತ್ತು, ಏನ್ ಮಾಡ್ತಾ ಇದ್ದೇವೆ, ಮುಂದೆ ಏನ್ ಮಾಡೋರಿದ್ದೇವೆ, ಏನ್ ಕೊರತೆ ಇದೆ, ಈ ಎಲ್ಲ ವಿಷಯಗಳನ್ನ ಹೇಳಿ ಜನರ ಮನಸ್ಸು ಸೆಳೆಯೋದು ಬಿಟ್ಟು ನಾವು ಬರೀ ಏನಾರೇ ಒಂದು ಮಿಸ್ಗೈಡ್ ಮಾಡಿ ಜನರಿಗೆ ಇಲ್ಲದ ವಿಷಯಗಳನ್ನ ತಲೆ ಹಾಕಿ ಮೋಸ ಮಾಡೋದು ನಿಲ್ಲಿಸ್ಬೇಕಂತ ಈ ಸಂದರ್ಭದಲ್ಲಿ PKPSನ ಸದಸ್ಯರು ಎಲ್ಲಾದ್ರ ಹೊರಗಿರ್ತೀರೇನಪ್ಪ ಅಂತ ಕೇಳಿದ್ವಿ ನಾವು. ನಿಮ್ಗೇನ್ ಭಯ ಐತೇನ, ನೀವೆಲ್ಲರೇ ಯಾರ ಭಯಕ್ಕ ಅಥವಾ ಒತ್ತಡಕ್ಕ ನಿಮ್ಮ ಒಯ್ಯುವಂಗ ನಿಮ್ಗೆ ಅನಿಸ್ತಿದ್ರ ಹೇಳ್ರಿ ಅಂತ. ಇಲ್ರಿ, ನಮ್ನ್ಯಾರು ಒಯ್ಯಂಗಿಲ್ಲ, ನಾವೇನ್ ಎಲ್ಲಿ ಹೋಗಂಗಿಲ್ಲ ಅಂತಂದ್ರು. ಅವ್ರವ್ರ ಮನೆಗೆ ಹೋಗಿ ಹೋಗ್ಬಿಟ್ರು. ಮನೆಗೆ ಹೋಗಿ ಸ್ವಲ್ಪ ಹೊತ್ನ್ಯಾಗ ಅವ್ರನ್ನೆಲ್ಲ ಹೋದ ನಿಮ್ಮ ಫ್ಯಾಕ್ಟ್ರಿಯಲ್ಲಿ ಇಟ್ಕೊಂಡ್ರು ನೀವು. ಯಾಕಪ್ಪ 30 ವರ್ಷದಂತ ಇದ್ದಂತ ಇಲ್ಲಿ ಕೆಲಸ ಮಾಡಿ ಇಟ್ಟೊಂದು ಫೆಸಿಲಿಟೀಸ್ ಮಾಡಿದೆವು, ಇಟ್ಟು ಒಳ್ಳೆ ಹೆಸರು ಮಾಡಿದೆವು ಅಂತ ಹೇಳುವಂತ ಒಬ್ಬ ಸಹಕಾರಿ ತತ್ವದಲ್ಲಿ ತಮ್ಮದೇ ಆದ ಛಾಪ್ ಮೂಡಿಸ್ಕೊಂಡು ನಾ ಎಲ್ಲಾನ ನಾನ ಮಾಡಿದ ನನ್ನವರ ಯಾಕೆ ಓದಿಟ್ಕೊಂಡ್ರೆ ನಂಗೇನು ತಿಳಿಲಿಲ್ಲ. ಯಾಕೆ ನಿಮ್ಮ ಮೇಲೆ ನಿಮ್ಗೆ ವಿಶ್ವಾಸ ಇಲ್ಲ? ನಾವು ಇಟ್ಟೆಲ್ಲ ಕೆಲಸ ಮಾಡಿದೆವು, ಯಾರನ್ನೂ ಹೇಳೋದು ಬೇಡ, ಜನ ಎಲ್ಲಿ ಪ್ರೀತಿಲೇ ಓಟ್ ಹಾಕ್ತಾರಂತ ಹಾಕ್ಬೇಕಂತ ಬಿಟ್ಟು ಬಿಡ್ಬೇಕಾಗಿತ್ತಲ್ಲ. ಜಬರ್ದಸ್ತಿಲೇ ಅವ್ರನ್ನೆಲ್ಲ ಓದಿಟ್ಟುಕೊಂಡು 8-10 ದಿನಾನೂ ಬಿಟ್ಟಿಲ್ಲ, ಬಹಳಷ್ಟು ಮಂದಿಗಿನ ಬಿಟ್ಟಿಲ್ಲ. ಈ ಒಂದು ಪ್ರೆಷರ್ ಹಾಕಿ ರಾಜಕಾರಣ ಮಾಡ್ತೀರಿ ನೀವು, ನಾವೇ ಹಂಗ್ ಮಾಡಂಗಿಲ್ಲ, ನಾವು ಓದಿರ್ಕಿಲ್ಲ.
ಮುಖಂಡರಾದ ಲಕ್ಷ್ಮಣರಾವ್ ಚಿಗಿಳೆ, ಅಪ್ಪಾಸಾಹೇಬ್ ಶಿರುಕೊಳ್ಳಿ, ಅಮರ್ ನೆಲವಡಿ, ಶಶಿರಾಜ್ ಪಾಟೀಲ್ ಹಾಗೂ ಜಾರಕಿಹೊಳಿ ಬೆಂಬಲಿತರು ಇದ್ದರು. Sachin Kamble, KNN Kannada news, Hukkeri.